ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಬೆಳಿಗ್ಗೆನೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಇಲ್ಲಿ ನಾನು ತಾಳಿಪಟ್ಟು ರೊಟ್ಟಿ ಅಂತಾರೆ, ಎಣ್ಣೆ ರೊಟ್ಟಿ ಅಂತಾರೆ. ಸೊ ಈ ಥರ ಒಂದು ರೊಟ್ಟಿನ ಮಾಡ್ಕೊತಾ ಇದ್ದೀನಿ, ಬೇಗನೆ ಆಗಿಬಿಡುತ್ತೆ. ಇಲ್ಲಿ ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟಿಗೆ ಒಂದು ಬೌಲಷ್ಟು ಮಾತ್ರ ನಾನು ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಜಿಗಿ ಬರಲಿ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಹಾಗೆ ಇದು ಸಬ್ಬಕ್ಕಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಚಿಕ್ಕದಾಗಿ ಹಚ್ಕೊಂಡು ಮೆಣಸಿನ್ಕಾಯಿನ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಖಾರ ಬೇಕು ಅನ್ನೋರು, ಬೇಡ ಅನ್ನೋರು ಸ್ಕಿಪ್ ಮಾಡಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಶಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈರುಳ್ಳಿನೂ ಸಹ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈರುಳ್ಳಿ ನೀವು ತಟ್ಟೋದಕ್ಕೆ, ರೊಟ್ಟಿ ತಟ್ಟೋದಕ್ಕೆ ಇದು ಉಜ್ಜಲಿಕ್ಕಾಗಲ್ಲ. ಸೊ ರೊಟ್ಟಿ ತಟ್ಟಲೇಬೇಕು. ಸೊ ನೀವು ತಟ್ಟೋದಕ್ಕೆ ನಮ್ಗೆ ಕಷ್ಟ ಆಗುತ್ತೆ, ಒಡೆದೋಗುತ್ತೆ ಅನ್ನೋರು ಮಿಕ್ಸಿ ಮಾಡಿಕೊಂಡು ಹಾಕ್ಕೊಳ್ಬೋದು. ಇದೇನು ಸೊಪ್ಪು ಏನು ಹಾಕ್ಕೊಂಡಿದ್ದೀವಲ್ಲ, ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲನೂ ಸಹ ನೀಟಾಗಿ ಮಿಕ್ಸಿ ಮಾಡಿಕೊಂಡು ಈ ಥರ ಕಾಲಿಸ್ಕೊಂಡ್ರೆ ನಿಮಗೆ ಆರಾಮಾಗಿ ರೊಟ್ಟಿ ಅನ್ನೋದು ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಇದಕ್ಕೆ ತೆಂಗಿನಕಾಯಿದು ಚಟ್ನಿನಾದರೂ ಹಾಕ್ಬೋದು, ಶೇಂಗಾ ಚಟ್ನಿ ಈ ಥರ ಎಲ್ಲ ಕಾಂಬಿನೇಷನ್ ಮಾಡಿಕೊಂಡು ತಿನ್ಬೋದು. ಇಲ್ಲಿ ನಾನು ಕಡಲೆಕಾಳು ಮತ್ತು ಬಟಾಣಿ ಕಾಳನ್ನ ನೆನೆ ಹಾಕಿದ್ದೆ. ಸೊ ಸಾಂಬಾರು ಮಾಡಲಿಕ್ಕಂತ ನೆನೆ ಹಾಕಿದ್ದೆ. ಆಮೇಲೆ ಅಜ್ಜಿ ಸಡನ್ನಾಗಿ ಸೊಪ್ಪೆಲ್ಲ ಹಾಳಾಗಿಬಿಡುತ್ತೆ ಅಂತಂದರು. ಸೊ ಇವಾಗ ಏನು ಮಾಡೋಕ್ಕಾಗುತ್ತೆ ಅಂತ ಸೊ ಅದನ್ನೇ ಕರಿ ಥರ ಮಾಡಿಕೊಂಡೆ. ಅದನ್ನು ಆಲ್ಮೋಸ್ಟ್ ಎಲ್ಲರೂ ಸಹ ಮಾಡ್ತಾರೆ. ಅದನ್ನೇ ನಾನು ರೆಸಿಪಿನ ತೋರಿಸ್ಲಿಕ್ಕೆ ಹೋಗಿಲ್ಲ. ಆದರೂ ಕೂಡ ತುಂಬಾ ಟೈಮ್ ಆಗಿಬಿಟ್ಟಿತ್ತು ನನಗೆ. ಯಾಕಂದರೆ ನೈಟು ಲೇಟಾಗಿ ಮಲ್ಕೊಂಡಿರೋದ್ರಿಂದ ಬೆಳಗ್ಗೆ ಎದ್ದಿದ್ದೆ 7 ಗಂಟೆ 7:30 ಆಗಿತ್ತು. ಸೊ ನಾನು ಕಾಫಿ ಮಾಡಿಕೊಂಡು ಕುಡಿದು ಅಡುಗೆ ಸ್ಟಾರ್ಟ್ ಮಾಡೋಷ್ಟ್ರೊಳಗಡೆ 7:45 8 ಗಂಟೆ ಆಗೋಗ್ಬಿಡುತ್ತೆ. ಸೊ ಏನು 8:40 ರೊಟ್ಟಿ ರೆಡಿ ಮಾಡಲೇಬೇಕಿತ್ತು. ಚಟ್ನಿ ಏನು ಬೇಗ ಆಗಿಬಿಡುತ್ತೆ ಮಿಕ್ಸಿ ಮಾಡಿದ್ರೆ. ಬಟ್ ರೊಟ್ಟಿ ನೀಟಾಗಿ ಸ್ವಲ್ಪ ನಾದ್ಕೊಂಡು ಒಂದು 10 ನಿಮಿಷನಾದ್ರೂ ಸಹ ನೆನೆಲಿಕ್ಕೆ ಬಿಡಬೇಕು. ಆವಾಗ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ ರೊಟ್ಟಿ. ಇನ್ನೊಂದು ಥರನೂ ಸಹ ಮಾಡ್ತಾರೆ, ಬರೀ ಅಕ್ಕಿ ರೊಟ್ಟಿನೂ ಸಹ ಮಾಡ್ಕೊಳ್ತಾರೆ. ಸ್ವಲ್ಪ ಅದು ಮುದ್ದೆ ಥರ ಮಾಡಿಕೊಂಡು ಅಕ್ಕಿ ರೊಟ್ಟಿನೂ ಸಹ ಮಾಡ್ತಾರೆ, ನಾರ್ಮಲ್ ಅಕ್ಕಿ ರೊಟ್ಟಿ. ಅದು ಬೇಡ ಅಂದರು ಅಜ್ಜಿ. ಸೊ ಅದಕ್ಕೋಸ್ಕರ ಇದನ್ನೇ ಮಾಡಿಕೊಂಡೆ. ಸೊ ನಾನಿಲ್ಲಿ ರೆಸಿಪಿ ಅಂತಂತ ಹೇಳ್ಬಿಟ್ಟು ಯಾವುದೇ ಯೂಟ್ಯೂಬ್ ನೋಡಿಕೊಂಡು ಯಾರೇ ಎಲ್ಲಿ ಕೇಳಿ ಮಾಡಿ ಅಡುಗೆನ ಮಾಡ್ತೀರ. ಸೊ ನನಗೆ ಹೆಂಗೆ ಬರುತ್ತೋ ಅದನ್ನು ಮಾಡ್ಕೊತೀನಿ. ಮತ್ತು ಇದರಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿನೂ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು, ಅಲ್ಲ ಸಾರಿ, ಕ್ಯಾರೆಟ್ ತುರಿನೂ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಸಹ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಒಂದು 10 ನಿಮಿಷನಾದರೂ ನೆನೆಯೋಕ್ಬಿಟ್ರೆ ಸ್ವಲ್ಪ ನೀಟಾಗಿ ತಟ್ಟೋದಕ್ಕೂ ಸಹ ತುಂಬ ಈಸಿಯಾಗಿ ಬರುತ್ತೆ. ಇಲ್ಲಿ ನಾನು ತಟ್ಟೋದು ಅದೆಲ್ಲನೂ ಸಹ ರೊಟ್ಟಿ ಮಾಡೋದು ಯಾವುದೇ ರೀತಿಯಾಗಿ ವೀಡಿಯೋನ ಮಾಡ್ಕೊಂಡಿಲ್ಲ. ತುಂಬಾ ಟೈಮ್ ಆಗಿಬಿಟ್ಟಿತ್ತು ನನಗಾದ್ರೂ. ಹಾಗೆ ಬಟ್ಟೆ ವಾಶ್ಗೆ ಹಾಕಬೇಕಿತ್ತು. ಮತ್ತು ನಾನು ಕೆಳಗಡೆ ಶಾಪ್ಗೆ ಹೋದರೆ ಮತ್ತೆ ಮೇಲ್ಗಡೆ ಬರೋಲ್ಲ, 6 o'clockಗೆ ಬರೋದು. ನಾವಿನ್ನೋರು ಬರೋ ಟೈಮಿಗೆ ನಾನು ಮತ್ತೆ ಮೇಲ್ಗಡೆ ಹೋಗೋದು. ಸೊ ಅದಕ್ಕೋಸ್ಕರ ಏನು ಮಾಡೋದು ಅಂತ ಹೇಳ್ಬಿಟ್ಟು ಬೇಗ ಬೇಗ ಅಡುಗೆ ಮುಗಿಸ್ಕೊಂಡು ಒಂದು ರೌಂಡ್ ಬಟ್ಟೆನ ವಾಶ್ಗೆ ಹಾಕಿ ಬಂದೆ. ಇದೆಲ್ಲ ರೊಟ್ಟೆ ನಾದಿದಾದ್ಮೇಲೆ ಒಂದು 10 ನಿಮಿಷ ಬಿಡ್ತೀವಲ್ವ, ಸೊ ಅದು ಅಕ್ಕಿ ರೊಟ್ಟಿ ಆಗಿರೋದ್ರಿಂದ ಬೇಗನೆ ಡ್ರೈ ಆಗಿಬಿಡುತ್ತೆ. ಸೊ ಬೇಗನೆ ಡ್ರೈ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಹಚ್ಕೊಂಡು ನೀಟಾಗಿ ನಾದ್ಕೊಂಡು ಮೇಲ್ಗಡೆ ಸವರ್ಕೊಂಡ್ರೆ ಅದು ಬೇಗನೆ ಡ್ರೈ ಆಗೋದಿಲ್ಲ. ಮತ್ತು ವಾಯ್ಸ್ ಓವರ್ ಕೊಡ್ತಾ ಇರುವಾಗ ರೋಡ್ ಸೈಡಲ್ಲಿ ತುಂಬ ಜನ ಅದು ಇದು ಅಂತ ಮಾರ್ಕೊಂಡು ಬರ್ತಾ ಇದ್ದಾರೆ, ಅದು ವಾಯ್ಸ್ ಕೂಡ ಕೇಳಿಸ್ತಾ ಇದೆ. ಅದನ್ನು ಇಗ್ನೋರ್ ಮಾಡಿ ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಇವತ್ತು ಯಾವ ಡಿಸೈನ್ನ ಮಾಡಿದ್ದೀನಿ, ಇವತ್ತು ಫುಲ್ ಡೇ ಬರೀ ಇದೇ ಕೆಲಸನೇ ಆಗಿದೆ. ಡಿಸೈನ್ಗಳು ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲಿದೆ, ಡಿಸೈನ್ಗಳು ಸಹ ತುಂಬಾ ಚೆನ್ನಾಗಿದೆ. ಮತ್ತು ಇದು ಸ್ಯಾರಿ ಬ್ಲೌಸ್ ಬಿಟ್ಟು ಸಪ್ರೇಟು ಬ್ಲೌಸ್ ಪೀಸ್ ತಂದು ವರ್ಕ್ನ ಮಾಡಿಸಿರೋವಂಥದ್ದು ತುಂಬಾ ಚೆನ್ನಾಗಿ ಬಂದಿದ್ದಾವೆ ಡಿಸೈನು. ಅದನ್ನು ಸಹ ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ. ಸೊ ಎಲ್ಲರೂ ಸಹ ಸ್ಕಿಪ್ ಮಾಡದೇ ಇರೋ ಫುಲ್ ವಿಡಿಯೋ ನೋಡಿ. ಹಾಗೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ನು ಸಹ ಹೇಳಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ ಇದ್ರೂ ಸಹ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಸೊ ಅದು ಮಾಡಿಕೊಂಡು ನಾನು ಅಡುಗೆ ಮಾಡಿಟ್ಟು ಕೆಳಗಡೆ ಶಾಪಿಗೆ ಬಂದೆ. ಎಲ್ಲ ಹರಡ್ಕೊಂಡು ಬಿಟ್ಟಿತ್ತು. ಯಾವುದೇ ರೀತಿಯಾಗಿ ಕಸ್ಟಮರ್ ಏನು ಆರ್ಡ್ರ್ ಕೊಟ್ಟೋಗಿದ್ದಾರೆ ಎಲ್ಲನೂ ಸಹ ಅಲ್ಲಲ್ಲೇ ಇಟ್ಬಿಟ್ಟು ನೈಟು ಹಾಗೆ ಹೋಗ್ಬಿಟ್ಟಿದ್ದೆ. ಇದು ಪುಡಿ ಪೀಸ್ನು ಸಹ ಎತ್ತಿಟ್ಟಿರಲಿಲ್ಲ, ಹಾಗೆ ಹೋಗಿದ್ದೆ. ನೋಡ್ತಾ ಇರ್ಬೋದು, ಬ್ಯಾಗ್ ಬ್ಯಾಗ್ ಕಟ್ ಕಟ್ ಅಲ್ಲಲ್ಲೇ ಇಟ್ಬಿಟ್ಟಿದ್ದೀನಿ. ಇದನ್ನೆಲ್ಲನೂ ಸಹ ನಾನು ಕ್ಲೀನ್ ಮಾಡಿಕೊಂಡು ವರ್ಕ್ ಸ್ಟಾರ್ಟ್ ಮಾಡೋಷ್ಟ್ರೊಳಗಡೆ ತುಂಬಾ ಟೈಮ್ ಆಗಿಬಿಡುತ್ತೆ. ಅಲ್ಲಿ ಬ್ಯಾಗೇ ಇಡಿಸ್ತಾ ಇಲ್ಲ, ಎಲ್ಲ ಫಿಲ್ ಆಗಿಬಿಟ್ಟಿದೆ. ಆ ಕಡೆ ಮಾತ್ರ ನಾನು ಸ್ಟೋನು ಅದು ಇದು ಇಟ್ಕೊಳಕ್ಕಂತ ಒಂದು ಖಾಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಕೆಲವೊಂದು ಜನರು ಇರ್ತಾರೆ, ಹೇಳಬೇಕು ಅಂತಂದರೆ ನಾನು ಮದುವೆಯಾಗಿ ಬಂದು ಇಲ್ಲಿ ಬೆಂಗಳೂರಿಗೆ 3 ವರ್ಷ ಆಯಿತು. ಸೊ 3 ವರ್ಷ ಆದಮೇಲೆ ನಾನು ಚಿನ್ನಿಮಾ ಡೆಲಿವರಿ ಆಗಿ 8 ಮಂತ್ಸ್ಗೆ ನಾನು ವರ್ಕ್ನ ಸ್ಟಾರ್ಟ್ ಮಾಡಿದ್ದು. ಸೊ ಅದಕ್ಕಿಂತ ಮುಂಚೆ ಪ್ರೆಗ್ನೆನ್ಸಿನಲ್ಲೂ ಸಹ ಸ್ಟಾರ್ಟಿಂಗು ಬರೀ ಹ್ಯಾಂಡ್ ವರ್ಕ್ ಮಾತ್ರ ಮಾಡ್ತಾಯಿದ್ದೆ, ಯಾವುದೇ ರೀತಿ ಮಷಿನ್ ವರ್ಕ್ ಏನೂ ಮಾಡ್ತಾಯಿರಲಿಲ್ಲ, ಬರೀ ಹ್ಯಾಂಡ್ ವರ್ಕ್ ಮಾತ್ರ ಮಾಡ್ತಾಯಿದ್ದಿದ್ದು. ಮತ್ತು ಕುಚ್ಚುಗಳನ್ನ ಸಹ ತುಂಬ ಕಟ್ತಾಯಿದ್ದು, ತುಂಬ ಡಿಸೈನ್ಸ್ ವೆರೈಟಿ ವೆರೈಟಿಯಾಗೆಲ್ಲ ಕುಚ್ಚುಗಳನ್ನ ಕಟ್ತಾಯಿದ್ವಿ. ಸೊ ಅದು ಮಂತ್ಸ್ ಜಾಸ್ತಿ ಆಗ್ತಾ ಆಗ್ತಾ ಆಗಲಿಲ್ಲ, ಬರೀ ಹ್ಯಾಂಡ್ ವರ್ಕ್ ಮಾತ್ರ ತೊಗೊಳ್ತಾ ಇದ್ದೆ. ಅಲ್ಲಿಗೂ ನಾನು ಆಲ್ಮೋಸ್ಟ್ ಡೆಲಿವರಿ ಆಗೋವರೆಗೂ ಸಹ ನಾನು ಈ ಕೆಲಸನ ಮಾಡಿದ್ದೀನಿ. ಹೇಳಬೇಕು ಅಂತಂದರೆ ನನ್ನ ಬ್ಲೌಸಿಗೂ ಸಹ ಟೈಮ್ ತೊಗೊಂಡು ನಾನೇ ವರ್ಕ್ ಹಾಕ್ಕೊಬೇಕು ಅಂತ ನನ್ನ ಸೀಮಂತ ಬ್ಲೌಸ್ಗೂ ಸಹ ನಾನೇ ವರ್ಕ್ ಹಾಕ್ಕೊಂಡೆ. ಅದಾದಮೇಲೆ ಚಿನಿಮಾ 8 ಮಂತ್ಸ್ ಕಂಪ್ಲೀಟ್ ಆದಮೇಲೆ ನಾವು ಇಲ್ಲಿ ಬೆಂಗಳೂರಿಗೆ ಬಂದಿದ್ದು. ಬೆಂಗಳೂರಿಗೆ ಬಂದಾದಮೇಲೆ 8 ಮಂತ್ 1 ವೀಕ್ ಮಾತ್ರ ಫ್ರೀ ಇದ್ದಿದ್ದು. ನನಗೆ ಖಾಲಿ ಕೂರಲಿಕ್ಕೆ ನಿಜವಾಗ್ಲೂ ಆಗಲೇ ಇಲ್ಲ. ಕೆಲವೊಬ್ಬರು ಆರಾಮಾಗಿ ಉಂಡ್ಕೊಂಡು ತಿನ್ಕೊಂಡು ಮನೇಲಿ ಆರಾಮಾಗಿರ್ತಾರೆ, ಅದು ಹೆಂಗೆ ಟೈಮ್ ಪಾಸ್ ಮಾಡ್ತಾರೋ ಗೊತ್ತಿಲ್ಲ ನನಗೆ. ನನಗೆ ಟೈಮ್ ಪಾಸ್ ಮಾಡಲಿಕ್ಕೆ ಆಗಲಿಲ್ಲ. ಬರೀ 8 ತಿಂಗಳು ಪಾಪನ ಇಟ್ಕೊಂಡು ಸಹ ನನಗೆ ಅಷ್ಟೆಲ್ಲ ಕೆಲಸ ಇದ್ರೂ ನನಗೇನೋ ಖಾಲಿ ಖಾಲಿ ಅನ್ನಿಸ್ತಾಯಿತ್ತು.
ನನಗೆ ಆಗ್ತಿಲ್ಲ, ಮತ್ತೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ ಅಂತ ಕೇಳಿದೆ ನವೀನವ್ರಿಗೆ. ಸರಿ ನಿನ್ನ ಇಷ್ಟ ಅಂತ ಹೇಳಿದರು. ಸೊ ಮಟೀರಿಯಲ್ ಎಲ್ಲ ಐಟಮ್ಸ್ಗಳೆಲ್ಲ ಹಾಗೇ ಇತ್ತು. ಮಟೀರಿಯಲ್ ಮಾತ್ರನೂ ಸಹ ಸ್ವಲ್ಪ ಖಾಲಿಯಾಗಿತ್ತು. ಎಲ್ಲನೂ ತರಿಸ್ಕೊಂಡೆ, ಸ್ವಲ್ಪ ಸ್ವಲ್ಪನೇ ತರಿಸ್ಕೊಂಡೆ. ಏನು ಆರ್ಡ್ರ್ ಬಂದಿತ್ತು ಒಂದೆರಡು ಬ್ಲೌಸು, ಅದನ್ನು ಮಾತ್ರ ಫಿಲ್ ಆಗೋಷ್ಟು ಮಾತ್ರನೇ ತರಿಸ್ಕೊಂಡೆ. ಬಟ್ ತುಂಬಾ ಕಾಸ್ಟ್ಲಿ ಆಗಿಬಿಡ್ತು. ಯಾಕೆ ಅಂತಂದರೆ ಇಲ್ಲಿ ನಮ್ಗೆ ಕೇಳುವಂತಹ ಐಟಮ್ಗಳು ಸಿಗೋಲ್ಲ, ಸಿಕ್ಕರೂ ಡಮ್ಮಿ ಪೀಸು ಎಲ್ಲ ಆ ಮುತ್ತು ತೊಗೊಂಡ್ರೆ ಕಲರು ಪೊರೆ ಸುಲಿಯೋ ಥರದ್ದು ಆ ಥರದ್ದು ಸಿಗುತ್ತು. ಬಟ್ ಅದರಲ್ಲಿನೇ ಸ್ವಲ್ಪ ಕ್ವಾಲಿಟಿ ವೈಸ್ ಇರೋದನ್ನು ನೋಡಿ ಎತ್ಕೊಂಬಂದು ವರ್ಕ್ನ ಮಾಡಿಕೊಟ್ಟೆ. ಬಟ್ ನಾನು ಎರಡೇ ಬ್ಲೌಸೇ ವರ್ಕ್ ಆಗಿದ್ದು, 3-4 ಡೇಸೇನೆ ತೊಗೊಂಡೆ ಎರಡು ಬ್ಲೌಸಿಗೆ. ಸಿಂಪಲ್ ಡಿಸೈನ್ಸ್ ಬರೀ 1000 1500 ರುಪೀಸ್ ಆ ಥರದ್ದು. ಬಟ್ ಆಗಲೇ ಇಲ್ಲ, ಬ್ಯಾಕ್ ಪೇನ್ ಬರೋ ಥರ ಅನ್ನಿಸ್ತಾ ಇತ್ತು. ಬಟ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದರೆ ಸರಿ ಹೋಗ್ಬಿಡ್ತಾಯಿತ್ತು ಆ ಥರ ಅನ್ನಿಸ್ತು. ಬಟ್ ಬರೀ ನನಗೆ ಎರಡು ಬ್ಲೌಸ್ ಮಾಡಿದ್ದಕ್ಕೆ ಈ ಥರ ಅನ್ನಿಸ್ತಾ ಇದೆ. ಸೊ ಕಂಪ್ಲೀಟ್ ನಾನು ಇದೇ ವರ್ಕೇ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ನವಿ ಇದು ಸೈಡ್ಗೆ ಇದ್ಬಿಡಲಿ, ಆರ್ಡ್ರ್ ಜಾಸ್ತಿ ಬಂದಾಗ ನೋಡೋಣ, ಬಟ್ ನಾನು ಮಷಿನ್ ವರ್ಕ್ನ ಕಲಿತೀನಿ ಅಂತ ಹೇಳಿದೆ. ಸೊ ಮಷಿನ್ ವರ್ಕ್ ಕಲಿಯೋಕ್ಕೆ ಅಂತ ಹೇಳ್ಬಿಟ್ಟು ಇದು ರೆನ್ಯೂ ಮಿಷಿನ್ನೇ ತೊಗೊಂಡು ಬಂದೆ ನಾನು. ಜಿಗ್ಜಾಗ್ ಮಷಿನಲ್ಲಿ ಏನು ವರ್ಕ್ ಮಾಡ್ತಾರಲ್ಲ ಮ್ಯಾನ್ಯುಯಲ್ ಮಷಿನ್ನು, ಆ ಮಷಿನಲ್ಲಿ ವರ್ಕ್ ಮಾಡೋಣ ಅಂತ ಹೇಳಿಬಿಟ್ಟು ಅದನ್ನು ತೊಗೊಂಡು ಬಂದೆ. ಅದನ್ನು ತೊಗೊಂಡು ಬಂದಾದಮೇಲೆ ಗೊತ್ತಾಗಿದ್ದು ನನಗೆ, ಅಯ್ಯೋ ಇದರಲ್ಲಿ ಇದನ್ನು ಮಾಡ್ಕೊಂಡು ಕೂತ್ಕೊಂಡ್ರೆ ಬೇರೆ ಏನೂ ಕೆಲಸನೇ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮ ಅಕ್ಕ ಅಂದರೆ ನಮ್ಮಮ್ಮ ಇದ್ದಾರಲ್ಲ, ಅವರ ತಂಗಿ ಮಗಳು, ಸಾರಿ ಅಕ್ಕನ ಮಗಳು, ಸೊ ಪೂಜಾ ಅಂತ ಹೇಳ್ಬಿಟ್ಟು. ಸೊ ಅವರು ಕಂಪ್ಯೂಟರೈಸ್ಡ್ ಮಷಿನಲ್ಲಿ ವರ್ಕ್ ಮಾಡ್ತಾಯಿದ್ರು. ಸೊ ಅದನ್ನು ಹೋಗಿ ನೋಡಿದಾಗ ಇದೊಂಥರ ಚೆನ್ನಾಗಿದೆಯಲ್ಲ ಅಂತ ಹೇಳಿಬಿಟ್ಟು ಅವ್ರ ಹತ್ರ ನಂಬರ್ನ ಇಸ್ಕೊಂಡು ಕಾಂಟ್ಯಾಕ್ಟ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿ ನಾವು ಮಷಿನ್ನ ತೊಗೊಂಡ್ವಿ. ಆಮೇಲೆ ಬೆಂಗಳೂರಲ್ಲೇ ನೋಡೋಣ ಅಂತ ಹೇಳ್ಬಿಟ್ಟು ಮಷಿನ್ ತೊಗೊಂಡ್ವಿ. ಬಟ್ ಮಷಿನ್ ತುಂಬಾ ಚೆನ್ನಾಗಿ ಬಂತು. 550 ಈ ಮಷಿನ್ನ ನಾವು ತೊಗೊಂಡಿದ್ದು. ಬಟ್ ಈ ರೆನ್ಯೂ ಮಷಿನಲ್ಲಿ ಏನು ಅಂತಂದರೆ ಕಲ್ತಿರಬೇಕು, ನಾವು ಕಲಿದಲೇ ಅದನ್ನು ವರ್ಕ್ನೇ ಮಾಡೋಕ್ಕಾಗಲ್ಲ. ಕೆಲವೊಬ್ಬರು ಇನ್ನೂ ವರ್ಷ 2 ವರ್ಷದಿಂದ ಟ್ರೈನಿಂಗ್ ತೊಗೊತಾ ಇದ್ದಾರೆ ಅಂತ ಇನ್ನೂ ಕಲಿತಾನೇ ಇದ್ದಾರೆ ಅದರಲ್ಲಿ. ಅಷ್ಟು ಸುಲಭ ಅಂತೂ ಯಾವುದು ಸುಲಭ ಅಲ್ಲ, ಎಲ್ಲನೂ ಸಹ ಕಷ್ಟಪಟ್ಟೇ ಬರಬೇಕು ನಮ್ಮ ಕೈಗೆ. ಸೊ ಅವಾಗೇ ಅದ್ರ ಬೆಲೆ ಏನು ಅಂತ ಗೊತ್ತಾಗೋದು. ಸೊ ಚಿಕ್ಕ ಮಷಿನ್ ಆದ್ರೂ ಅಷ್ಟೇ, 550 ಈ ಮಷಿನ್ನು ತುಂಬಾ ಚೆನ್ನಾಗಿ ವರ್ಕ್ ಆಯಿತು ನಮಗೆ. ಸೊ ಮೊದಲನೇ ಸರಿ ನಂದು ಒಂದು ನವೀನವ್ರಿಗಿಂತ ಜಾಸ್ತಿ ಪೇಮೆಂಟ್ ನಾನು ತೊಗೊಂಡಿದ್ದೀನಿ ಒಂದು ಮಂತಲ್ಲಿ ಆ ಮಷಿನಿಂದ. ಹೇಳಬೇಕು ಅಂತಂದರೆ ತುಂಬಾ ಒಂದೊಂದು ಸಲ ತುಂಬ ಖುಷಿ ಆಗ್ತದೆ, ಒಂದೊಂದು ಸಲ ಅವರೇ ರೇಗಿಸ್ತಾ ಇದ್ದಾರೆ, ನಿನಗೆ ಸುಮ್ಮನೆ ಮನೇಲಿ ಕೆಲಸ ಮಾಡು ಅಂತ ಕೊಡಿಸಿದ್ದು, ನೀನು ನನಗಿಂತ ಜಾಸ್ತಿ ದುಡ್ದಂಗೆ ಆಗ್ತಿದೀಯ ನೀನು ಅಂತೇಳಿ ರೇಗಿಸ್ತಾ ಇರ್ತಾರೆ. ಸೊ ಒಂದು ದಿನವೂ ಅವ್ರು ಬೇಜಾರು ಮಾಡ್ಕೊಂಡಿಲ್ಲ, ಅವ್ರು ಈಗೋವನ್ನು ತೋರಿಸಿಲ್ಲ ನನಗೆ, ನನಗಿಂತ ಜಾಸ್ತಿ ದುಡಿತಿದೀಯ ಅಂತ ಹೇಳ್ಬಿಟ್ಟು. ಸೊ ನಾನಾದ್ರೂ ಅಷ್ಟೇ, ಅವರಾದ್ರೂ ಅಷ್ಟೇ, ಅದ್ರ ಬಗ್ಗೆ ಯಾವ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅವ್ರ ದುಡಿಮೆ ಅವರಿಗೆ, ನಮ್ಮ ದುಡಿಮೆ ನಮಗೆ. ಸೊ ಅದೇ ಥರನೇ. ಮತ್ತು ಇನ್ನೊಬ್ಬರು ಕಮೆಂಟ್ನ ಮಾಡಿದರು, ಅದು ಅವ್ರ ಹೆಸರು ನಾನು ಕರೆಕ್ಟಾಗಿ ನೋಡಿಲ್ಲ, ಕಮೆಂಟ್ ಮಾತ್ರ ಅವನೇ ಓದಿದ್ದು.
ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬ thanks ಹೇಳಬೇಕು ನವೀನ್ ಅವ್ರಿಗೆ, ಹ್ಯಾಟ್ಸ್ ಆಫ್ ಅಂತ ಹೇಳಿ ಕಮೆಂಟ್ ಮಾಡಿದರು. ಅವ್ರ ಮನೆಯವ್ರು ಕೂಡ ಸಹ ಸಪೋರ್ಟ್ ಮಾಡ್ತಾರೆ, ನಮ್ಮ ಮನೆಯವರು ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದರು ಅವ್ರ ಕಮೆಂಟಲ್ಲಿ. ನಿಜವಾಗ್ಲೂ ಹೇಳ್ತೀನಿ, ಮದುವೆ ಆದಮೇಲೆ ಏನು ಸರ್ಕಲ್ ಇರುತ್ತೋ, ಮದುವೆ ಆಗಿ ನೆಕ್ಸ್ಟು ಅವ್ರ ಮನೆಗೆ ಹೋಗಿ ಇದ್ದು ಕೆಲಸಗಳನ್ನ ಮಾಡಿಕೊಂಡು ಮುಂದೆ ಬರೋದಿದೆಯಲ್ಲ, ಅದು ತುಂಬಾ ರಿಸ್ಕಿ ಕೆಲಸ ಹೇಳ್ಬೇಕಂದ್ರೆ. ಸಿಂಗಲ್ ಹ್ಯಾಂಡ್ ಇದ್ದವರು, ಡಬಲ್ ಹ್ಯಾಂಡ್ ಇದ್ದರೆ ಮಾತ್ರನೇ ಈ ಕೆಲಸನ ಮುಂದುವರ್ಸೋಕ್ಕಾಗೋದು. ನಿಜವಾಗ್ಲೂ ಇಬ್ಬರೂ ಸಪೋರ್ಟಿವ್ ಆಗಿರಬೇಕು, ಅವ್ರಿಗಾಗಲಿ ಇವ್ರಿಗಾಗಲಿ ಸಪೋರ್ಟಿವ್ ಆಗಿದ್ದರೆ ಮಾತ್ರನೇ ಏನಾದರೂ ಕೆಲಸ ಮಾಡಲಿಕ್ಕಾಗೋದು. ಇಲ್ಲಾಂತಂದರೆ ದೇವರಣೆಗೂ ಈ ಒಂದು ಕೆಲಸನ ಮಾಡಲಿಕ್ಕಾಗಲ್ಲ. ಒಂದೊಂದು ದಿನ ನಾನು ಮನೇಲಿ ಅಡುಗೆನೇ ಮಾಡಿರಲ್ಲ, ಅವರು ಒಂದು ದಿನವೂ ನಾನು ಅಡುಗೆ ಮಾಡಿಲ್ಲ ಅಂತಂದ್ರೂ ಯಾಕೆ ಅಡುಗೆ ಮಾಡಿಲ್ಲ ಅಂತಲೂ ಕೇಳಲ್ಲ. ಅವ್ರು ಆರಾಮಾಗಿ ಏನು ತರಬೇಕಮ್ಮ ಅಂತ ಕೇಳ್ತಾರಷ್ಟೆ. ಸೊ ನನ್ನ ಕೆಲಸ ಗೊತ್ತಿದೆ ಅವ್ರಿಗೆ ಎಷ್ಟು ಕಷ್ಟ ಇದೆ, ನಾನು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀನಿ ಅಂತ ಅವ್ರಿಗೆ ಗೊತ್ತಿರುತ್ತೆ, ನೋಡಿರ್ತಾರೆ, ಜೊತೇಲಿ ಇದ್ಕೊಂಡು ಅವರು ಕೂಡ ಹೆಲ್ಪ್ ಮಾಡ್ತಾ ಇರೋದ್ರಿಂದ ನೋಡಿರ್ತಾರೆ. 10 9 ಗಂಟೆ ಆಯಿತು ಅಂತಂದರೆ ಅಡುಗೆ ಮಾಡ್ತೀಯಾ ಇಲ್ಲ ಅಥವಾ ಏನಾದರೂ ಹೊರಗಡೆ ತರೋಣ ಅಂತಲೇ ಕೇಳೋದವರು. ಹೋಗು ಮಾಡು, ಹೋಗು ಮಾಡಿಬಿಟ್ಟು ಬಂದು ಕೆಲಸ ಮಾಡು. ಸೊ ಈ ಥರ ಒಂದು ದಿನವೂ ಹೇಳಿಲ್ಲ ಅವರು. ನಾನಾಗಿ ನಾನೇ ಒಂದು ಯಾವಾಗೋ ಒಂದೊಂದು ಸಲ ನನಗೇನು ಅಷ್ಟೊಂದು ಕೆಲಸ ಇಲ್ಲ ಅಂದಾಗ ಮಾತ್ರ ಸರಿ ಬಿಡು ಸರಿ ಬಿಡಿ ಮಾಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ ಅವರು. ಒಂದಿನಕ್ಕೂ ಯಾವಾಗಲೂ ಹೊರಗಡೆ ತಿನ್ನಬೇಕಂತಲೂ ಸಹ ಕೆಲವೊಂದು ಒಂದೊಂದು ಸಲ ಹೆಂಗೆ ಅಂತಂದರೆ, ಚಿನ್ನಮ್ಮ ಊರಲ್ಲಿದ್ದಾಗ ವೀಕ್ ವೀಕು ನಾವು ಹೊರಗಡೆ ಊಟ ಮಾಡಿದ್ದೀವಿ. ಒಂದು ವೀಕ್ನೂ ಸಹ ನೈಟ್ ಅಡುಗೆನೇ ಮಾಡಿಲ್ಲ ನಾವು, ಅಷ್ಟು ವರ್ಕ್ ಇರೋದು. ಬರೀ ಮಾರ್ನಿಂಗ್ ಮಾತ್ರ ಟಿಫನ್ ಮಾಡ್ಕೊತಿದ್ವಿ, ಅಷ್ಟು ಬಿಟ್ಟರೆ ಮತ್ತು ಅದನ್ನೇ ಮಧ್ಯಾಹ್ನ ತಿನ್ಕೊತಿದ್ವಿ. ನವೀನವ್ರು ಇರ್ತಿರ್ಲಿಲ್ಲ, ನಮ್ಮ ಅಭಿನೂ ಇರ್ತಿರ್ಲಿಲ್ಲ, ನಾನು ಒಬ್ಬಳೇ. ಸೊ ಮಧ್ಯಾಹ್ನ ನಾನು ಅದನ್ನೇ ತಿನ್ಕೊಂಬಿಡ್ತಿದ್ದೆ, ನೈಟ್ ಅಂತೂ ಅಡುಗೆನೇ ಮಾಡ್ತಾಯಿರಲಿಲ್ಲ. ಸೊ ಆ ಥರ ಆಗ್ತಾಯಿತ್ತು ಕೆಲಸ ಇದ್ದಾಗ. ಒಂದು ದಿನಕ್ಕೂ ನೀನು ಯಾಕೆ ಅಡುಗೆ ಮಾಡಲ್ಲ, ಯಾಕೆ ಹೊರ್ಗಡೆನೇ ತಿನ್ನಬೇಕು ಮಾಡು ಅಂತ ಒಂದು ದಿನವೂ ಸಹ ಜೋರು ಮಾಡಿಲ್ಲ. ಸೊ ಅವರು ನಮ್ಗೆ ಸಪೋರ್ಟಿವ್ ಆಗಿದ್ದರೆ ನಾವು ಕೂಡ ಅವ್ರಿಗೆ ಸಪೋರ್ಟಿವ್ ಆಗಿರ್ತೀವಿ. ಸೊ ಫೈನಾನ್ಷಿಯಲ್ ಕೂಡ ಅಷ್ಟೇ. ಸೊ ಹೇಳ್ಬೇಕಂದ್ರೆ ನನ್ನ ಕೆಲಸಕ್ಕೆ ನನ್ನ ದುಡ್ಡೇ ಖರ್ಚಾಗಬೇಕು ಅಂತ ಏನೂ ಇಲ್ಲ. ಸೊ ಆರಾಮಾಗಿ ಎಷ್ಟೊಂದು ಅವರು ಅವ್ರ ಕೈಯಿಂದಲೇ ದುಡ್ಡನ್ನ ಇನ್ವೆಸ್ಟ್ ಮಾಡಿದ್ದಾರೆ. ಬಟ್ ಒಂದು ದಿನಕ್ಕೂ ನಾನು ಇಷ್ಟು ಖರ್ಚು ಮಾಡಿದ್ದೀನಿ ಕೊಡು ಅಂತಲೂ ಸಹ ಕೇಳಿಲ್ಲ. ಸೊ ನಾನಾದ್ರೂ ಅಷ್ಟೇ, ಇಷ್ಟು ಏನು ಎತ್ತ ಅಂತ ಲೆಕ್ಕ ಒಂದು ದಿನಕ್ಕೂ ಸಹ ಕೇಳಿಲ್ಲ. ಸೊ ಆ್ಯಕ್ಚುಲಿ ಕೇಳಬೇಕು ಹೆಣ್ಮಕ್ಳು, ಹಂಗಿದ್ರೆ ಮಾತ್ರನೇ ಮುಂದೆ ಹೋಗೋಕ್ಕಾಗೋದು. ಬಟ್ ನಾನು ಇದುವರೆಗೂ ಒಂದು ಸರಿನೂ ಕೇಳಿಲ್ಲ. ಸೊ ಇತ್ತೀಚೆಗೆ ಸ್ವಲ್ಪ ನಾನು ಕೂಡ ಸ್ಟ್ರಿಕ್ಟ್ ಆಗ್ತಾಯಿದ್ದೀನಿ ಅಷ್ಟೇ. ಸೊ ಅದಾದಮೇಲೆ ಶಾಪಲ್ಲಿ ಬಂದು ಕೆಲಸನೂ ಸಹ ಸ್ಟಾರ್ಟ್ ಮಾಡಿ, ಸೊ ಶಾಪ್ ಮುಂದೆಗಡೆ ಒಂದು ರೋಜಾ ಹೂವನ್ನ ಇಟ್ಟಿದ್ವಿ, ನಾವೇನು ಖಾಲಿ ಮಾಡಿದ್ವಲ್ಲ ಮನೆ. ಸೊ ಆಂಟಿ ಇದ್ಬಿಟ್ಟು ಅದು ಗಿಡ ಎತ್ಕೊಂಡು ಹೋಗ್ರಿ ಅಂತಂದರು. ಸೊ ಅದಕ್ಕೋಸ್ಕರ ಎತ್ಕೊಂಡು ಬಂದು ಇಲ್ಲಿ ಶಾಪ್ ಮುಂದೆಗಡೆ ಇಟ್ಟಿದ್ವಿ. ಇದರ 4 ಮೊಗ್ಗು ಬಿಟ್ಟಿತ್ತು, ಅದರಲ್ಲಿ 3 ಮಾತ್ರ ಅರಳಿತ್ತು, ಇನ್ನೊಂದು ಹಂಗೆ ಬಿಟ್ಟಿದ್ದೆ, ಕಿತ್ತಿರಲಿಲ್ಲ. ಅದು ನಿನ್ನೆ ನಮ್ಮ ಮನೆ ಹತ್ರ ಬಿಟ್ಟಿರುವಂಥ ದಾಸವಾಳನ ಇಟ್ಟಿದ್ದೆ. ಸೊ ಇವಾಗ ಕಿತ್ಕೊಂಡ್ಬಂದಿದ್ದೀನಿ ಇದನ್ನು ಒಂದು ದೇವ್ರಿಗೆ ಇಡ್ತೀನಿ, ಫುಲ್ ಅರಳಿರೋದು. ಸೊ ಇನ್ನೊಂದು ನಾನು ಮುಡ್ಕೊಂಡು ಬಿಡ್ತೀನಿ, <laughs> ನಾನು ಯಾವತ್ತೂ ಜಾಸ್ತಿ ಹೂವನ್ನೇ ಮುಡಿಯಲ್ಲ ಹೇಳಬೇಕು ಅಂತಂದರೆ. ಸೊ ಇದು ಯಾಕೋ ಚಿಕ್ಕದಾಗಿದ್ದು ಚಿಕ್ಕದಾಗಿ ಅರಳಿತ್ತು.
ಸೊ ಅದಕ್ಕೋಸ್ಕರ ದೇವರಿಗೊಂದು ಇಟ್ಬಿಟ್ಟು ನಾನೊಂದು ಮುಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ದೇವರಿಗಿಟ್ಟು ಪೂಜೆನೂ ಸಹ ಮಾಡಿದೆ. ಸೊ ನಾನು ದೀಪ ಅಂಟಿಸ್ತೀನಿ ಹೊರತು ಊದ್ಗಡ್ಡಿ ಹಚ್ಚಲ್ಲ ಶಾಪಲ್ಲಿ, ಸುಮ್ಮನೆ ಯಾಕೆ, ಯಾಕಂದರೆ ಕೆಳಗಡೆನೇ ಮಷಿನ್ ಇದೆ, ಬಟ್ಟೆಗಳನ್ನ ಇಟ್ಟಿರ್ತೀನಿ, ಯಾವ್ದಾದ್ರು ಬಿತ್ತು ಅಂತಂದರೆ ಆಮೇಲೆ ನಾನು ದಂಡ ಕಟ್ಕೊಡ್ಬೇಕಿಲ್ಲ, 5,000 ಇರೋ ಸೀರೆ 10,000 ನಂದು ಅಂತ ಹೇಳ್ಬಿಡ್ತಾರೆ. ಅವಾಗ ಎಲ್ಲಿಂದ ತರೋದು ನಾನು 10,000ನ? ಸೊ ಅದಕ್ಕೋಸ್ಕರ ನಾನು ಊದ್ಗಡ್ಡಿ ಅಂಟಿಸಲ್ಲ. ಅದಾದಮೇಲೆ ಇದೊಂದು ಬ್ಲೌಸ್ ಡಿಸೈನು, ನೈಟು ಹಾಕಿರೋಂತಹ ಡಿಸೈನು ಇದು ತುಂಬಾ ಚೆನ್ನಾಗಿ ಬಂದಿತ್ತು. ಇದು ವೈಟ್ ಕಲರ್ ಸ್ಯಾರಿಗೆ ಬ್ರೌನ್ ಗೋಲ್ಡ್ ಮತ್ತು ಗ್ರೀನ್ ಪ್ಯಾರೆಟ್ ಗ್ರೀನ್ ಕಾಂಬಿನೇಷನಲ್ಲಿ ಬಂದಿತ್ತು ಸ್ಯಾರಿ. ಫ್ಲವರ್ ಬಂದಿತ್ತು ವೈಟ್ ಸ್ಯಾರಿ, ಅಲ್ಲೊಂದಲ್ಲೊಂದು ಫ್ಲವರ್ ಫ್ಲವರ್. ಇವಾಗೆಲ್ಲ 3D Mysore silk sari ಬರುತ್ತಲ್ಲ, ಸೆಮಿ ಮೈಸೂರು ಸಿಲ್ಕ್, ಸೊ ಆ ಥರದ್ರಲ್ಲಿ ತೊಗೊಂಡಿದ್ದೆ ಇದನ್ನು. ಇದು ಡಬಲ್ ಬಾರ್ಡ್ರ್ ಬಂದಿತ್ತು, ತುಂಬಾ ದೊಡ್ಡದಾಗಿ ಬಂದಿತ್ತು ಬಾರ್ಡ್ರು. ಅದರಲ್ಲಿ ಎಲ್ಲಿಂದ ವರ್ಕ್ ಹಾಕೋದು ನಾನು ಬಾರ್ಡ್ರಿಗೆ? ಸೊ ಅದಕ್ಕೋಸ್ಕರನೇ ಸೆಂಟ್ರಲ್ಲಿ ಏನು ಗ್ಯಾಪ್ ಇದೆ, ಸೊ ಅಲ್ಲಿ ಮಾತ್ರ ಫಿಲ್ ಮಾಡಿ ಒಂದು ಲೈನ್ ಅಂತ ಹೇಳಿದರು. ಬಟ್ ಅದು ತುಂಬ ದೊಡ್ಡದಾಗೆ ಗ್ಯಾಪ್ ಇತ್ತು, ಅದು ಒಂದು ಲೈನ್ ಫಿಲ್ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಮೇಲೆ ಕೆಳಗಡೆ ಡಬಲ್ ಬಾರ್ಡ್ರನ್ನ ಕೊಟ್ಟಿದ್ದೀನಿ. ಸೊ ಇದು ಬಂದುಬಿಟ್ಟು ಬ್ಯಾಕ್ ನೆಕ್ಕು ಅವ್ರು ಕೇಳಿರೋ ಶೇಪಲ್ಲಿ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅದು ಸಿಮಿಲರ್ ಡಿಸೈನ್ನ ನಾನು ಅದಕ್ಕೆ ಮ್ಯಾಚ್ ಮಾಡಿಬಿಟ್ಟು ಡಿಸೈನ್ನ ಹಾಕಿದ್ದೀನಿ. ನಾನು ಎಲ್ಲನೂ ಸಹ ಓನಾಗಂತೂ ಹಾಕಲ್ಲ, ಅವ್ರನ್ನ ಕಸ್ಟಮರ್ನ ಕೇಳಿಬಿಟ್ಟು ಅವ್ರನ್ನ ಒಂದು ಪರ್ಮಿಷನ್ ತೊಗೊಂಡು ಅವರು ಓಕೆ ಅಂದರೆ ಅವ್ರು ಚಾಯ್ಸ್ ಮಾಡಿರೋ ಡಿಸೈನೇ ಹಾಕ್ತೀನಿ ಹೊರತು ನಾನು ಓನಾಗೆ ಆ ಥರ ಕಾಂಟ್ರಾಸ್ಟಾಗಿ ಹಾಕಲ್ಲ. ಸೇಮ್ ಸಿಮಿಲರೇ ಇತ್ತು, ಸ್ವಲ್ಪ ಗ್ಯಾಪ್ ಬಿಟ್ಟಿತ್ತು ಅಷ್ಟೇ. ಸೊ ಅಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಲಿಕ್ಕೆ ಅಂತ ಗ್ಯಾಪ್ ಬಿಟ್ಕೊಂಡೆ. ಬಟ್ ಅಲ್ಲಿ ಸ್ಟೋನ್ ಚೈನ್ ಮೈಸೂರು ಸಿಲ್ಕ್ ಸ್ಯಾರಿಗೆ ಚೆನ್ನಾಗಿ ಕಾಣಿಸಲ್ಲ, ಸುಮ್ಮನೆ ಗ್ಯಾಪ್ ಆಗಿ ಇದು ಅಂದರೆ ಏನಾದರೂ ಪ್ರಾಬ್ಲಮ್ ಆದರೆ ಹೇಳ್ಕೊಳೋದು ಆ ಥರ ಆದರೆ ಕೆಟ್ಟೋಗ್ಬಿಡುತ್ತೆ, ಸುಮ್ಮನೆ ಬಟ್ಟೆ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬರೀ ಬಾಲ್ ಚೈನ್ ಮಾತ್ರನೇ ಕೊಟ್ಟಿದ್ದೀನಿ. ಸೊ ನಾನು ಇಲ್ಲಿ ಕೊಟ್ಟಿಲ್ಲ ಹೇಳ್ಬೇಕಂತಂದರೆ. ಆಮೇಲೆ ನಾನು ಅವ್ರ ಕಸ್ಟಮರ್ ಸ್ಟಿಚ್ ಆದಮೇಲೆ ತಂದ್ಕೊಡಿ ನಾನು ಕೊಡ್ತೀನಿ, ತುಂಬ ಟೈಮ್ ಆಗಿಬಿಟ್ಟಿತ್ತು ಆಲೇ. ಸೊ ಅದಕ್ಕೋಸ್ಕರ ಸ್ಟಿಚ್ ಮಾಡಿಸ್ಕೊಂಡು ಬನ್ನಿ ನಾನು ಹಾಕ್ಕೊಡ್ತೀನಿ ಅಂತ ಹೇಳಿ ಇದನ್ನು ಸ್ಟಿಚ್ ಮಾಡಿಗೆ ಕೊಟ್ಟು ಕಳಿಸಿದೆ. ಇದಕ್ಕೆ ನಾನು ಕೊಟ್ಟಮೇಲೆ ನಾನು ಸ್ಟಿಚ್ ಆದಮೇಲೆ ಬಾಲ್ ಚೈನೆಲ್ಲ ಹಾಕಿ ಸ್ಟೋನೆಲ್ಲ ಹಾಕಿ ಎಲ್ಲನೂ ಕ್ಲಿಯರ್ ಮಾಡಿ ಕೊಟ್ಟೆ ಅವರಿಗೆ. ಅದಕ್ಕೆ ನಾನು 1000 ರುಪೀಸ್ನ ತೊಗೊಳ್ತೀನಿ ಆ ಒಂದು ಡಿಸೈನ್ಗೆ. ತುಂಬಾ ಟೈಮಿಂಗ್ ಜಾಸ್ತಿನೇ ಬರುತ್ತೆ. ಅದಾದಮೇಲೆ ಇದು ಒಂದು ಸಿಂಪಲ್ ಆಗಿರೋ ಬ್ಲೌಸ್ ಡಿಸೈನು. ಇದು ಯಾವ ಏಜ್ನವ್ರು ಬೇಕಾದರೂ ಹಾಕ್ಕೊಳ್ಬೋದು, ಇದೇ ಥರ ಏಜು ಈ ಏಜ್ನವರೇ ಹಾಕ್ಕೊಬೇಕು ಅಂತ ಯಾವುದೇ ರೀತಿಯಾದ ರೂಲ್ಸ್ ಇಲ್ಲ. ಹೇಳ್ಬೇಕಂದ್ರೆ ಸಿಂಪಲಾಗಿದೆ, ಯಾವುದೇ ಸ್ಟೋನ್ ಇಲ್ಲ, ಸ್ಟೋನ್ ಚೈನ್ ಇಲ್ಲ, ಬಾಲ್ ಚೈನ್ ಇಲ್ಲ, ಎಂಥದ್ದು ಇಲ್ಲ. ಬರೀ ಗೋಲ್ಡ್ ಜರಿ ಮತ್ತು ಡಾರ್ಕ್ ಬ್ಲೂನಲ್ಲಿ ಮಾಡಿರೋ ಅಂಥದ್ದು, ಬ್ಲ್ಯಾಕ್ ಬ್ಲೂನಲ್ಲಿ. ತುಂಬಾ ಚೆನ್ನಾಗಿ ಬಂದಿತ್ತು ವರ್ಕ್ ಮಾತ್ರ ಸಿಂಪಲಾಗೆ. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಗಿದೆ ಥರ ಡಿಸೈನ್ಗಳು. ಯಾವುದೇ ರೀತಿಯ ಸ್ಟೋನ್ ಚೈನ್ ಇಲ್ಲ, ಬಾಲ್ ಚೈನ್ ಇಲ್ಲ, ಸ್ಟೋನ್ ಇಲ್ಲ ಅಂದ್ರೂ ಸಹ ತುಂಬಾ ಸಿಂಪಲಾಗಿ ಯೂನಿಕ್ಕಾಗಿ ಕಾಣಿಸ್ತವೆ. ಸ್ಟಿಚ್ ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನು. ನೀವು ಬೇಕು ಅಂದರೆ ಇದು ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ, ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸೈನ್ನ ಕೂಡ ಬೈ ಮಾಡ್ಬೋದು. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ನೀವು ಯಾರಾದರೂ ವರ್ಕ್ನ ಹಾಕಿಸ್ಬೇಕು ಅಂತ ಇದ್ದರೆ ವರ್ಕ್ ಕೂಡ ಆರ್ಡ್ರನ್ನ ಪ್ಲೇಸ್ ಮಾಡ್ಕೊಳ್ಬೋದು. ಇದು ಕೂಡ ಸ್ಲೀವ್ಸಿಗೆ ಈ ಥರ ಫುಲ್ಲು ಬುಟ್ಟಾಸ್ ಬಂದಿದೆ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಒಂದು ಬ್ಲೌಸ್ ಡಿಸೈನು ಪಾಟ್ ನೆಕ್ಕಲ್ಲಿ ಬಂದಿದೆ ಡಿಸೈನು. ಸೊ ಇದಾದರೂ ಕೂಡ ಅಷ್ಟೇ ನೀವು ಬೈ ಮಾಡ್ಬೋದು. 100 ರುಪೀಸ್ಗೆ 3 ಡಿಸೈನ್ ಅಂತ ಸಂಡೇ ಕೊಡ್ತೀವಿ ನಾವು. ಸಂಡೇ ಬೇಕಾದರೂ ಬೈ ಮಾಡ್ಬೋದು. ಇದು ನಾನು 650 ರುಪೀಸ್ನ ತೊಗೊಳ್ತೀನಿ ಡಿಸೈನ್ಗೆ. ಫಿನಿಶಿಂಗ್ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಯೂನಿಕ್ಕಾಗಿ ಕೂಡ ಕಾಣಿಸ್ತಾ ಇತ್ತು ಡಿಸೈನ್, ಕಲರ್ ಕಾಂಬಿನೇಷನ್ನು. ಇದು ಸ್ಯಾರಿ ಬ್ಲೌಸ್ ಬಂದುಬಿಟ್ಟು ತುಂಬಾ ಹಾರ್ಡಾಗಿತ್ತು. ಇದ್ರ ಮೇಲೆ ವರ್ಕ್ ಹಾಕ್ಸಿದ್ರೂ ಸಹ ಕಾಣಿಸೋದಿಲ್ಲ ವರ್ಕು ಅಂತ ಹೇಳಿದೆ. ಸೊ ಅದಕ್ಕೋಸ್ಕರ ಅವರು ಸಪ್ರೇಟ್ ಪೀಸ್ ತಂದುಬಿಟ್ಟು ವರ್ಕ್ನ ಮಾಡಿ ಕೊಡಿ ಅಂತ ಕೇಳಿದರು. ಅವರು ಈ ಡಿಸೈನ್ನ ಸೆಲೆಕ್ಟ್ ಮಾಡಿ ಕೊಟ್ಟು ಹೋಗಿದ್ದರು. ಸೊ ನಾನು ಅದೇ ಡಿಸೈನ್ನೇ ನಾನು ಹಾಕಿದ್ದೀನಿ. ಇದು ಫ್ರಂಟ್ ಬೋಟ್ ನೆಕ್ಕಲ್ಲಿ ಇರಲಿಲ್ಲ, ನಾರ್ಮಲ್ ನೆಕ್ಕಲ್ಲೇ ಇತ್ತು. ಬ್ಯಾಕ್ ಮಾತ್ರ ಪಾಟ್ ನೆಕ್ಕಲ್ಲಿತ್ತು. ನೋಡ್ತಾ ಇರ್ಬೋದು, ಇದು ಫ್ರಂಟ್ ನೆಕ್ಕಲ್ಲೇ ಬರುತ್ತೆ. ಸೊ ಕೆಲವೊಬ್ಬರು ಹಿಂದೆಗಡೆ ಬೋಟ್ ನೆಕ್ ಇಡ್ಸ್ಕೊಂಡ್ರೆ ಮುಂದೆ ಪಾಟ್ ನೆಕ್ ಇಡಿಸ್ಕೊಂಡ್ರೆ ಮುಂದೆನೂ ಸಹ ಬೋಟ್ ನೆಕ್ ಇಡಿಸ್ಕೊಳ್ಬೇಕಾಗುತ್ತೆ ಅನ್ನೋ ಒಂದು ರೀಸನ್ಗೆ ಈ ನೆಕ್ ಆ ಶೇಪ್ನ ಇಡಿಸ್ಕೊಳ್ಳೋದಿಲ್ಲ. ಸೊ ಆ ಥರ ಏನೂ ಇಲ್ಲ. ಫ್ರಂಟು ನಾರ್ಮಲ್ ನೆಕ್ ಇದ್ದರೂ ಕೂಡ ಬ್ಯಾಕು ಪಾಟ್ ನೆಕ್ನ ಇಡಿಸ್ಕೊಳ್ಬೋದು ಶೇಪಲ್ಲಿ. ಇದು ಸ್ಲೀವ್ಸ್ಗೆ ಈ ಥರ ಬುಟ್ಟಾನ ಕೊಟ್ಟಿದ್ದೀನಿ, ಪ್ಲೈನ್ ಲೈನ್ನ ಕೊಟ್ಟಿದ್ದೀನಿ, ಏನು ನೆಕ್ ಲೈನ್ ಬಂದಿದೆಯಲ್ಲ ಅದು. ಮತ್ತು ಮೇಲ್ಗಡೆ ನಾನು ಸಿಂಗಲ್ ಬುಟ್ಟಾಸ್ನ ಕೂರಿಸಿದ್ದೀನಿ ಅಷ್ಟೇ. ಹಿಂದಿನ ಬ್ಲೌಸಲ್ಲಿ ಏನು ತೋರಿದ್ವೋ ಅಲ್ಲ ಅದೇ ಬುಟ್ಟಾಸ್ನ ಇದರಲ್ಲೂ ಸಹ ಕೊಟ್ಟಿದ್ದೀನಿ. ಸೊ ಬೇರೆ ಬೇರೆ ಕಸ್ಟಮರ್ ಆಗಿರೋದ್ರಿಂದ ನಾನು ಕೊಟ್ಟಿದ್ದೀನಿ ಅಷ್ಟೇ. ಆ ಒಂದು ಡಿಸೈನಿಗೆ ನಾನು ಪಾಟ್ ನೆಕ್ ಡಿಸೈನ್ಗೆ 650 ರುಪೀಸ್ನ ತೊಗೊಂಡಿದ್ದೀನಿ. ಪ್ಲಸ್ ಕ್ಲಾತು ಚಾರ್ಜ್ ಆಗುತ್ತೆ 150 ರುಪೀಸು. ಇದು ಕೂಡ ಅಷ್ಟೇ ಸಪ್ರೇಟ್ ಬ್ಲೌಸ್ ಪೀಸ್ ತಂದು ಮಾಡಿರೋವಂಥದ್ದು. ಈ ಡಿಸೈನ್ ಕೂಡ ಅಷ್ಟೇ ತುಂಬಾ ಸಿಂಪಲ್ಲಾಗಿ ಯಾವ ಏಜ್ನವ್ರು ಬೇಕಾದರೂ ಸಹ ಹಾಕ್ಕೊಳ್ಬೋದು. ಮತ್ತು ಇದು 500 rupees plus 550 rupees cloth charge ಆಗುತ್ತೆ. ಇದಕ್ಕೆ ಸ್ಲೀವ್ಸಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಕೊಟ್ಟಿದ್ದೀನಿ ಅಷ್ಟೇ, ಯಾಕಂದರೆ ಫುಲ್ಲು ಬುಟ್ಟಾಸ್ನ ಕೊಟ್ಟಿದ್ದೀನಿ ಬಾರ್ಡ್ರ್ ಲೈನ್ ಕೊಟ್ಟು. ಯಾಕೆ ಅಂತಂದರೆ ಇವಕ್ಕೆ ಬಾರ್ಡ್ರ್ ಏನು ಬಂದಿರೋದಿಲ್ಲ, ಸಪ್ರೇಟ್ ಏನು ಕ್ಲಾತ್ ತಂದಿರ್ತೀವಲ್ಲ ಅದಕ್ಕೆ ನಾವು ಎಕ್ಸ್ಟ್ರಾ ಬಾರ್ಡ್ರ್ ಕೊಟ್ಟಾಗ ಮಾತ್ರನೇ ಚೆನ್ನಾಗಿ ಕಾಣಿಸೋದು, ಆ ಥರ ಬಾರ್ಡ್ರ್ ಲೈನ್ ಕೊಟ್ಟಾಗ. ಅದಕ್ಕೋಸ್ಕರ ಕೊಟ್ಟಿದ್ದೀನಿ ಅಷ್ಟೇ. ಅದಾದಮೇಲೆ ತುಂಬಾ ಕೆಲಸ ಇತ್ತು ನನಗೆ. ಒಂದೊಂದ್ಸಲ ಯಾಕಾದರೂ ಈ ಕೆಲಸ ಕಲ್ತಿದ್ದೀನೋ ಅಂತ ಒಂದ್ಸಲ ಅನಿಸುತ್ತೆ, ಇನ್ನೊಂದ್ಸಲ ಅಯ್ಯೋ ಬೇರೆ ಕಂಪ್ನಿಗಳಿಗೆ ಹೋಗಿ ಆಫೀಸ್ಗಳಿಗೆ ಹೋಗಿ 8 ಅವರ್ ಕೆಲಸ ಮಾಡಿ ಅವ್ರ ಹತ್ರ ಉಗಿಸ್ಕೊಂಡು ಬೈಸ್ಕೊಂಡು ಕೆಲಸ ಮಾಡೋದಕ್ಕಿಂತ ಇದೇ ಬೆಸ್ಟ್ ಅಂತ ಒಂದ್ಸಲ ಅನಿಸುತ್ತೆ. ಎರಡೂ ಮಷಿನಲ್ಲಿ ಸಹ ವರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಲಿಕ್ಕೆ ಟೈಮೇ ಆಗಲಿಲ್ಲ. ಬರೀ ಎರಡೇ ಬ್ಲೌಸು ಸ್ಟಿಚ್ ಆಗಿದ್ದು, ಎಷ್ಟೊಂದು ಬ್ಲೌಸ್ಗಳು ಪೆಂಡಿಂಗ್ ಇತ್ತು ಸ್ಟಿಚ್ ಮಾಡೋದು.
ಆಗಲೇ ಇಲ್ಲ. ಇನ್ನೊಬ್ಬರನ್ನ ಕರ್ಕೊಳ್ಳೋದಕ್ಕೆ ಸ್ಟಿಚಿಂಗಿಗೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಇರೋದು ಒಂದೇ ಸ್ಟಿಚಿಂಗ್ ಮಷೀನು. ಇನ್ನೊಂದು ತೊಗೊಳಕ್ಕಾದರೆ ಇಲ್ಲಿ ಶಾಪಲ್ಲಿ ಜಾಗ ಇಲ್ಲ ಇಟ್ಕೊಳ್ಳೋಕೆ, ಇನ್ನೊಂದು ಮಷಿನ್ ಇಟ್ಕೊಳ್ಳೋಕ್ಕೆ. ಏನು ಮಾಡೋದು ಅಂತ ಯೋಚನೆ ಆಗಿಬಿಟ್ಟಿದೆ ನನಗಂತೂ ಇತ್ತೀಚೆಗೆ. ಬರ್ತಾ ಬರ್ತಾ ನಾನು ಅಲ್ಲಿಯ ಮೇಲ್ಗಡೆ ಇದ್ದಾಗ ಹೆಂಗೆ ಇತ್ತು ಅಂತಂದರೆ, ನನಗೊಬ್ಳಿಗೆ ಸ್ಟಿಚಿಂಗ್ ಆಗೋಷ್ಟು ಮಾತ್ರ ಸ್ಟಿಚಿಂಗ್ ತೊಗೊಳ್ತಾ ಇದ್ದೆ, ಬರೀ ವರ್ಕ್ ಮಾತ್ರ ಜಾಸ್ತಿ ಬರ್ತಾಯಿತ್ತು. ಇವಾಗ ರೋಡ್ ಸೈಡೇ ಶಾಪ್ ಆಗಿರೋದ್ರಿಂದ ಹಿಂದಗಡೆ ಆ ರೋಡ್ ಸೈಡ್ ಹಿಂದೆಗಡೆನೇ ಶಾಪ್ ಇರೋದು. ಸೊ ಇವಾಗ ಹೆಂಗಾಗ್ಬಿಟ್ಟು ಸ್ಟಿಚಿಂಗ್ ಸಹ ಇಲ್ಲೇ ಕೊಟ್ಟು ಹೋಗ್ತಾ ಇದ್ದಾರೆ. ಅದು ಇವಾಗ ಪ್ರಾಬ್ಲಮ್ ಆಗ್ತಾ ಇರೋದು, ಒಬ್ಬಳೇ ಮಾಡೋದಕ್ಕೆ ಆಗ್ತಾಯಿಲ್ಲ. ಎಷ್ಟಾಗುತ್ತೋ ಅಷ್ಟನ್ನ ಮಾಡ್ಕೊತೀನಿ, ಇಲ್ಲ ಟೈಮ್ ತೊಗೊಳ್ತೀನಿ. ಇವಾಗ ಇತ್ತೀಚೆಗೆ ಅವ್ರು ಕೇಳಿರೋ ಟೈಮಿಗಂತೂ ಓಕೆ ಮಾಡೋದೇ ಇಲ್ಲ. ಅವರು ಇನ್ನೊಂದು ವೀಕ್, ಇನ್ನೊಂದು 10-15 ದಿನ ಟೈಮ್ ಇರುತ್ತೆ ಮದುವೆಗೆ, ಇನ್ನೂ 3 ಡೇಸ್ ಐತೆ, 4 ಡೇಸ್ ಐತೆ ಅಂತ ಹೇಳಿರ್ತಾರೆ. ಸೊ ಡೈರೆಕ್ಟ್ ನಾನು ಆಗಲ್ಲ ಅಂತಲೇ ಹೇಳ್ಬಿಡ್ತೀನಿ. ಸೊ ಅವಾಗ ಹೇಳ್ತಾರೆ, ಸರಿ ಇನ್ನೊಂದು ಸ್ವಲ್ಪ ದಿನ ಬಿಟ್ಟೆ ಕೊಡಿ ಅಂತ ಹೇಳಿಬಿಟ್ಟು. ಸೊ ಆ ಥರ ಇದ್ದಾಗ ಏನೂ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇವಾಗ ಬಟ್ಟೆ ಕಟ್ ಮಾಡಬೇಕು. ಬಟ್ಟೆ ಕಟ್ ಮಾಡಲಿಕ್ಕೆ ಈ ಟೇಬಲ್ನೆಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಇದು ಕ್ಯಾಟ್ಲಾಗ್ ತೋರ್ಸೋಕ್ಕೆ ಭಯ ಆಗುತ್ತೆ ನನಗಂತೂ, ಎಲ್ಲ ಕಿತ್ತಾಕೆ ಹೋಗ್ಬಿಡ್ತಾರೆ, ಮತ್ತು ಅದನ್ನು ನೀಟ್ ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಸೇರ್ಸೋಕ್ಕೆ ಒಂಥರ ಕಷ್ಟ ಆಗಿಬಿಡುತ್ತೆ ಅಲ್ಲಲ್ಲಿಗೆ ಸೇರಿಸೋದಕ್ಕೆ ಹೋಲಿಗೆ. ಸೊ ಅದಾದಮೇಲೆ ಇದು ಪ್ಲೇವುಡ್ ಬಗ್ಗೆಯೂ ಸಹ ತುಂಬಾ ಜನ ಕೇಳಿದ್ದಾರೆ, ಕಾಲ್ ಮಾಡಿ ಕೇಳಿದ್ದಾರೆ, ಆ ಥರ ಯಾವ ಥರ ಸೆಟ್ ಮಾಡ್ಕೊಂಡಿದ್ದೀರಾ ಅದನ್ನು ಸ್ವಲ್ಪ ತೋರಿಸಿ ಅಂತ ಹೇಳಿಬಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಅಂತ. ಸೊ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಅದನ್ನು ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ಇವಾಗ ಅದ್ರ ಮೇಲೆ ಇಟ್ಕೊಂಡು ಮಷಿನ್ ವರ್ಕ್ನ ಮಾಡ್ತಾಯಿರೋದು, ಚಿಕ್ಕ ಮಷಿನ್ನ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಅದನ್ನು ಡಿಲೇ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಇದು ಒಂದು ಹುಕ್ಕು, ಇದನ್ನ ಏನಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅಂತ ನಾನು ನೆಕ್ಸ್ಟು ವೀಡಿಯೋದಲ್ಲಿ ತೋರಿಸ್ತೀನಿ. ಅದು ಫುಲ್ ಕಂಪ್ಲೀಟಾಗಿ ರೆಡಿ ಆದಮೇಲೆ ತುಂಬಾ ಚೆನ್ನಾಗಿ, ತುಂಬಾ ಯೂನಿಕ್ಕಾಗಿ ಬರುತ್ತೆ. ಅದು ನಾನು ಏನಕ್ಕೆ ಅಂತ ಹೇಳಲ್ಲ, ಅದು ಫುಲ್ ರೆಡಿ ಆದಮೇಲೆ ತೋರಿಸ್ತೀನಿ ನಿಮಗೆ. ಅವರೇನೋ ಕ್ರಿಯೇಟಿವಾಗಿ ಮಾಡ್ತಾಯಿದ್ದಾರೆ. ಸೊ ನೋಡೋಣ ಅದು ಫುಲ್ ಕಂಪ್ಲೀಟ್ ಆದಮೇಲೆ ಯಾವ ಥರ ಬರುತ್ತೆ ಫಿನಿಶಿಂಗ್ ಅಂತ. ಔಟ್ಲುಕ್ಕು ಅದು ಫಿನಿಶ್ ಆದಮೇಲೆ ತೋರಿಸ್ತೀನಿ. ಅದಾದಮೇಲೆ ತುಂಬಾ ಇದು ಫುಲ್ಲು ಮೆಸಪ್ ಆಗಿರುತ್ತೆ. ಮಷಿನ್ ವರ್ಕ್ ಆದ ತಕ್ಷಣ ಮಷಿನ್ ಎತ್ತಿಡೋದು, ಅಲ್ಲಿ ಬಟ್ಟೆ ಕಟ್ ಮಾಡೋದು, ಎಲ್ಲ ಮೆಸಪ್ ಮಾಡಿ ಹೋಗಿರ್ತೀನಿ. ಅಲ್ಲಿ ಹೇಳ್ಬೇಕು ಅಂತಂದರೆ ಒಂದು ನೀಡಲಿಂದ ಹಿಡಿದು, ಒಂದು ಕತ್ತರಿಯಿಂದ ಹಿಡಿದು ಎಲ್ಲನೂ ಸಹ ಅಲ್ಲಲ್ಲಲ್ಲಲ್ಲೇ ಬಿದ್ದಿರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೆಲಸ ಸ್ಟಾರ್ಟ್ ಮಾಡೋಷ್ಟ್ರೊಳಗಡೆ ಅರ್ಧ ಗಂಟೆ ಆಗೇ ಹೋಗ್ಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಫಸ್ಟ್ ಬಂದ ತಕ್ಷಣವೇ ಮಷಿನ್ನ ಸ್ಟಾರ್ಟ್ ಮಾಡಿಬಿಟ್ಟು ಆಮೇಲೆ ಮಿಕ್ಕಿರೋ ಕೆಲಸಗಳನ್ನೆಲ್ಲನೂ ಸಹ ಮಾಡ್ಕೊಳ್ತೀನಿ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಸೊ ನಮ್ಮ ಜೊತೆ ತುಂಬಾ ಚೆನ್ನಾಗೇ ಇರ್ತಾರೆ, ತುಂಬಾ ಅವರು ಏನು ಅಂತ ಗೊತ್ತೇ ಆಗೋದಿಲ್ಲ ನಮಗೆ. ಸೊ ಆ ಥರ ಇರ್ತಾರೆ. ಸೊ ಪಕ್ಕದಲ್ಲೇ ನಮ್ಮ ಜೊತೆಗೆ ಇದ್ಕೊಂಡು ಪಕ್ಕದಲ್ಲಿ ತೊಟ್ಲು ತೂಗೋ ಕೆಲಸನೂ ಮಾಡ್ತಾ ಇರ್ತಾರೆ, ಮಗುನೂ ಸಹ ಚಿವುಟ್ತಾ ಇರ್ತಾರೆ. ಸೊ ಆ ಥರ ಜನಗಳು ನಮ್ಮ ಮಧ್ಯದಲ್ಲೇ ಇರ್ತಾರೆ, ನಮ್ಮ ಜೊತೆಗೇ ಇರ್ತಾರೆ. ಸೊ ಆ ಥರ ಇದ್ದಾಗ ಆ ಥರದವರು ಅಂತ ಗೊತ್ತಾದ ತಕ್ಷಣವೇ ಸ್ವಲ್ಪ ಮಟ್ಟಿಗೆ ನಾವು ಅವರಿಂದ ಸ್ವಲ್ಪ ಸ್ವಲ್ಪನೇ ದೂರ ಉಳಿಯೋದು ತುಂಬಾ ಒಳ್ಳೆಯದು ಹೇಳಬೇಕು ಅಂತಂದರೆ. ಕಂಪ್ಲೀಟ್ಲಿ ಅವ್ರ ಕಡೆಯಿಂದ ದೂರ ಉಳಿದ್ಬಿಟ್ರೆ ನಮಗೆ ಅರ್ಧ ಪ್ರಾಬ್ಲಮ್ಮು ಕಮ್ಮಿ ಆಗುತ್ತೆ ಹೇಳಬೇಕು ಅಂತಂದರೆ. ಸೊ ಆ ಥರದವ್ರು ನಮ್ಮ ಜೊತೆ ಇದ್ದರೆ ಎಷ್ಟು, ಬಿಟ್ಟರೆ ಎಷ್ಟು. ಸೊ ಹಿಂದೆಗಡೆ ಒಂದು ಮುಂದೆಗಡೆ ಒಂದು ತೋರಿಸೋರು, ಆ ಥರದವ್ರು ನಮಗೆ ಬೇಡ. ನಮ್ಮ ಲೈಫಲ್ಲಿ ಆ ಥರದ್ದೊಂದು ಚಾಪ್ಟ್ರೇ ಇರಬಾರ್ದು ಅಂತ ಕಿತ್ತಾಕಿ ಬಿಸಾಕ್ಬಿಡಿ ಆ ಥರದವ್ರು ಇದ್ದುಬಿಟ್ರೆ. ತುಂಬಾ ಮೆಂಟಲಿ ಫಿಸಿಕಲಿ ಎರಡೂ ಕೂಡ ತಲೆನೋವು ಆ ಥರದವ್ರನ್ನ ಜೊತೇಲಿ ಇಟ್ಕೊಂಡ್ಬಿಟ್ರೆ. ಬೇಡ, ಆ ಥರದವ್ರು ನಮ್ಮ ಲೈಫಲ್ಲಿ ಇರೋದು ಬೇಡ, ಇರದೇ ಇದ್ದರೆ ತುಂಬಾ ಒಳ್ಳೆಯದು ಹೇಳಬೇಕು ಅಂತಂದರೆ. ಯಾರ ಲೈಫಲ್ಲಿ ಆ ಥರ ಜನ ಇಲ್ಲ ಅಂತಂದರೆ ಅವ್ರು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಆ ಥರದವ್ರು ನಮ್ಮ ಜೀವನದಲ್ಲಿ ಒಬ್ಬರು ಇದ್ದರೆ ಸಾಕು. ಸೊ ಎಲ್ಲ ಹಿಂಡಿ ಹಿಪ್ಪಿಯಾಗಿ ಬಿಸಾಕ್ಬಿಡ್ತಾರೆ. ಸೊ ಅಂಥದ್ದು ನಿಮ್ಮ ಲೈಫಲ್ಲಿದ್ದರೆ ಸ್ವಲ್ಪ ದೂರ ಇರಿ. ಇಲ್ಲಿ ನೋಡ್ಬೋದು, ಎರಡು ಮಷೀನಲ್ಲೂ ಸೇರಿಸಿ ವರ್ಕ್ನ ಮಾಡ್ತಾಯಿದ್ದೀನಿ. ಸೊ ಯಾರು ಚಿಕ್ಕ ಮಷೀನಲ್ಲಿ ಫಿನಿಶಿಂಗ್ ಬರಲ್ಲ, ಥ್ರೆಡ್ ಅದು ಬರಲ್ಲ ಇದು ಬರಲ್ಲ ಅಂತ ಹೇಳ್ತಿರಲ್ಲ, ಸೊ ನೋಡಿ, ನಾನು ಜರಿ ಥ್ರೆಡ್ನು ಯೂಸ್ ಮಾಡ್ತೀನಿ, ನಾರ್ಮಲ್ ರಾಯಲ್ ಥ್ರೆಡ್ನು ಯೂಸ್ ಮಾಡ್ತೀನಿ, ಪಿಕಾಸೋ ಥ್ರೆಡ್ನು ಯೂಸ್ ಮಾಡ್ತೀನಿ, ವಿಸ್ಕೋಸ್ ಥ್ರೆಡ್ನು ಯೂಸ್ ಮಾಡ್ತೀನಿ. ನನಗೆ ಇದುವರೆಗೂ ಯಾವುದೇ ರೀತಿಯ ಪ್ರಾಬ್ಲಮ್ ಬಂದಿಲ್ಲ. ಮಷಿನ್ ಯಾವಾಗ ಪ್ರಾಬ್ಲಮ್ ಆಗೋದಂದರೆ ಸೆನ್ಸರ್ ಪ್ರಾಬ್ಲಮ್ ಆದಾಗೇ ಮಷಿನ್ ಪ್ರಾಬ್ಲಮ್ ಆಗೋದು. ಸೊ ಆಲ್ಮೋಸ್ಟ್ 550 ಈ ಮಷಿನ್ನು, ಇದು 450 ಈ ಮಷಿನ್ನು ಯಾರು ಯೂಸ್ ಮಾಡ್ತಾ ಇದ್ದೀರಲ್ಲ, ಈ ಥರ ಚಿಕ್ಕ ಮಷಿನ್ಗಳು ಯಾವುದೇ ಮಷಿನ್ ಆಗಲಿ ಯೂಸ್ ಮಾಡ್ತಾ ಇರೋರಿಗೆ ಒಂದು ಹೇಳೋದೊಂದೇ, ಅದು ಅಷ್ಟೆಲ್ಲ ವರ್ಕ್ ಮಾಡಿಸ್ಕೊತೀರ, ಅದ್ರ ಹತ್ರ ಅಷ್ಟೆಲ್ಲನೂ ದುಡಿಸ್ಕೊತೀರ, 3 ಮಂತ್ಸಿಗೆ ಒಂದ್ಸಲ ಅದಕ್ಕೂ ಸ್ವಲ್ಪ ಸ್ನಾನ ಮಾಡಿಸಿ. ಸೊ ಆವಾಗ ಸರಿ ಹೋಗುತ್ತೆ. ಸೊ ಅದರೊಳಗಡೆ ಬ್ಲೇಡ್ ಇರುತ್ತೆ, ಆ ಬ್ಲೇಡು ಸ್ವಲ್ಪ ಒಂದು ಗೆರೆ, ಒಂದು ಕೂದಲೆಳೆಯಷ್ಟು ಒಂದು ಸ್ಕ್ರಾಚ್ ಆದ್ರೂ ದಾರ ಕಟ್ಟಾಗ್ತಾನೆ ಇರುತ್ತೆ. ಸೊ ಅದಕ್ಕೋಸ್ಕರನೇ ಆ ಸೆನ್ಸರ್ನ 3 ಮಂತ್ಸಿಗೆ ಒಂದ್ಸಲ ಚೇಂಜ್ ಮಾಡಿಸಿ, ಕಂಪ್ಲೀಟ್ಲಿ ನಾವು ಚೆನ್ನಾಗಿ ವರ್ಕ್ ಮಾಡ್ತಾಯಿದ್ದೀವಿ ಅನ್ನೋದಾದರೆ. ಇಲ್ಲ ನಾವು ಅಷ್ಟೊಂದು ವರ್ಕ್ನ ಮಾಡೋದಿಲ್ಲ ಅನ್ನೋದಾದರೆ 5 ಮಂತು 6 ಮಂತಿಗೆ ಒಂದ್ಸಲ ಸರ್ವಿಸ್ನ ಮಾಡಿಸ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಸ್ಟಿಚಿಂಗ್ ಕೂಡ ಕಂಪ್ಲೀಟ್ ಆಗಿತ್ತು. ಇನ್ನದಕ್ಕೆ ಹುಕ್ ಹಾಕಿ ಹಿಂದೆಗಡೆ ಡೋರಿ ಹಾಕಬೇಕು. ಈ ಥರ ಸಿಂಪಲ್ಲಾಗಿ ಡಿಸೈನ್ನ ಮಾಡಿರೋ ಅಂಥದ್ದು. ಸೊ ಅಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ತುಂಬಾ thanks. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ, ಹಾಗೆ ಡಿಸೈನ್ಗಳೇನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಸೊ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮಗೂ ಕೂಡ ಖುಷಿಯಾಗುತ್ತೆ. ಯಾವುದು ವಿಡಿಯೋ ಚೆನ್ನಾಗಿದೆ, ಯಾವ ಡಿಸೈನ್ ಚೆನ್ನಾಗಿದೆ ಅಂತಲೂ ಸಹ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care, lots of ಡಿಸೈನ್ಗಳೆಲ್ಲನೂ ಸಹ ಈಗ ವರ್ಕ್ ಆಗ್ತಿರೋ ಡಿಸೈನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಫಿನಿಶ್ ಆಗೋಷ್ಟ್ರೊಳಗಡೆ ತುಂಬಾ ಲೇಟ್ ಆಗಿಬಿಡುತ್ತೆ. ಒಂದು ಸೈಡೇ ನಮಗೆ 1.5 ಅವರಿಂದ ಜಾಸ್ತಿನೇ ಬರ್ತಾಯಿದೆ, ಟೈಮಿಂಗ್ಸ್ ತುಂಬ ಜಾಸ್ತಿ ಬರ್ತಾಯಿದೆ, ಬಟ್ ಥಿಕ್ನೆಸ್ ಕೂಡ ಅದೇ ಥರ ಇದೆ. ಸೊ ಅದಕ್ಕೋಸ್ಕರ tata, bye bye, take care, lots of love.